ಸೋಷಿಯಲ್ ಮೀಡಿಯಾದಿಂದ ಹೆಚ್ಚಿದೆ ಕ್ರೈಮ್ ರೇಟ್. ಪ್ರಚೋದನಕಾರಿ ಬೆದರಿಕೆ, ಶಾಂತಿ ಕದಡುವಂತಹ ಪೋಸ್ಟ್ಗಳು ಹೆಚ್ಚಾಗ್ತಾ ಇದೆ. ಬೆಂಗಳೂರಿನಲ್ಲಿ ಒಂಬತ್ತು ತಿಂಗಳಲ್ಲಿ ಒಂಬೈನೂರ ಐವತ್ಮೂರು ಪ್ರಕರಣಗಳು ದಾಖಲಾಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಏಳ್ನೂರ ಎಂಬತ್ನಾಲ್ಕು ಪ್ರಕರಣಗಳು ದಾಖಲಾಗಿದೆ. ಸುಮಾರು ಇಪ್ಪತ್ತೊಂದು ಪರ್ಸೆಂಟ್ ಕೇಸ್ ಹೆಚ್ಚಳ ಆಗ್ತಾ ಇರುವಂತಹ ಗ್ರಾಫ್ ತೋರಿಸ್ತಾ ಇದೆ. ಈ ರೀತಿಯಾದಂತಹ ಮುನ್ನೂರು ಪೋಸ್ಟ್ಗಳು ಮಾಡಿದಂತಹ ಐವತ್ತು ಅಕೌಂಟ್ಗಳು ಕೂಡ ಬ್ಲಾಕ್ ಆಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಏಳ್ನೂರ ಎಂಬತ್ನಾಲ್ಕು ಪ್ರಕರಣಗಳು ದಾಖಲಾಗಿತ್ತು. ಸುಮಾರು ಇಪ್ಪತ್ತೊಂದು ಪರ್ಸೆಂಟ್ ಕೇಸ್ಗಳು ಹೆಚ್ಚಳವಾಗಿರುವಂಥದ್ದು. ಸೋಷಿಯಲ್ ಮೀಡಿಯಾಗಳ ಮೇಲೆ ಖಾಕಿ ಇದೀಗ ಹದ್ದಿನ ಕಣ್ಣನ್ನ ಇಡ್ತಾ ಇದೆ. ಇಂತಹ ಪೋಸ್ಟ್ಗಳ ಬಗ್ಗೆ ಸುಮೋಟೋ ಕೇಸ್ ದಾಖಲು ಮಾಡುವ ಬಗ್ಗೆ ಸಮಾಲೋಚನೆ ಕೂಡ ನಡೆಸ್ತಾ ಇರುವಂಥದ್ದು. ಸೋಷಿಯಲ್ ಮೀಡಿಯಾದಿಂದ ಹೆಚ್ಚಾಗ್ತಾ ಇದೆ ಇದೀಗ ಕ್ರೈಮ್ ರೇಟ್. ಪ್ರಚೋದನಕಾರಿ ಬೆದರಿಕೆ, ಶಾಂತಿ ಕದಡುವಂತಹ ಪೋಸ್ಟ್ಗಳು ಬೆಂಗಳೂರಿನಲ್ಲಿ ಒಂಬತ್ತು ತಿಂಗಳಲ್ಲಿ ಒಂಬೈನೂರ ಐವತ್ಮೂರು ಪ್ರಕರಣಗಳು ದಾಖಲಾಗಿದೆ ಈ ಬಗ್ಗೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಏಳ್ನೂರ ಎಂಬತ್ನಾಲ್ಕು ಪ್ರಕರಣ ದಾಖಲಾಗಿತ್ತು. ಸುಮಾರು ಇಪ್ಪತ್ತೊಂದು ಪರ್ಸೆಂಟ್ ಕೇಸ್ಗಳು ಇದೀಗ ಹೆಚ್ಚಾಗಿರುವಂಥದ್ದು. ಈ ರೀತಿಯಾದಂತಹ ಮುನ್ನೂರು ಪೋಸ್ಟನ್ನ ಮಾಡಿರ್ತೆ ಐವತ್ತು ಅಕೌಂಟ್ ಇವಿಷ್ಟು ಕೂಡ ಬ್ಲಾಕ್ ಆಗಿರುವಂಥದ್ದು. ಸೋಷಿಯಲ್ ಮೀಡಿಯಾಗಳ ಮೇಲೆ ಖಾಕಿ ಇದೀಗ ಹದ್ದಿನ ಕಣ್ಣನ್ನ ಇಟ್ಟಿದೆ. ಇಂತಹ ಪೋಸ್ಟ್ಗಳ ಬಗ್ಗೆ ಸುಮೋಟೋ ಕೇಸ್ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ಸಮಾಲೋಚನೆ ಕೂಡ ನಡೆಸ್ತಾ ಇರುವಂಥದ್ದು. ಸೊ ಪ್ರಚೋದನಾಕಾರಿ ಬೆದರಿಕೆ, ಶಾಂತಿ ಕಳೆದುಕೊಳ್ಳುವಂತಹ ಪೋಸ್ಟ್ಗಳು ಸಾಕಷ್ಟು ತೊಂದರೆಗಳನ್ನ ಫೇಸ್ ಮಾಡಬೇಕಾದಂತಹ ಸನ್ನಿವೇಶಗಳು, ಸಂದರ್ಭಗಳು ಎದುರಾಗುತ್ತೆ. ಎಷ್ಟೋ ಜನ ಅಮಾಯಕರು ಆ ಪ್ರೊಟೆಸ್ಟ್ ನಡೆಸುವಂತಹ ಸಂದರ್ಭದಲ್ಲಾಗಿರ್ಬೋದು ಬಲಿಯಾಗ್ತಾರೆ. ಸೊ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸಬಾರ್ದು ಅಂತ ಹೇಳ್ಬಿಟ್ಟು ಏನೆಲ್ಲ ಈ ರೀತಿಯಾಗಿ ಪ್ರಚೋದನಕಾರಿ ಬೆದರಿಕೆ, ಶಾಂತಿ ಕದಡುವಂತಹ ಕೆಲಸ ಮಾಡುವಂತಹ ಪೋಸ್ಟ್ಗಳನ್ನ ಹಾಕ್ತಾ ಇರ್ತಾರೆ. ಸೊ ಅವರಿಗೂ ಕೂಡ ಎಚ್ಚರಿಕೆಯನ್ನ ವಹಿಸಿ, ಹಾಗೆ ಯಾವೆಲ್ಲ ಅಕೌಂಟ್ನಿಂದ ಆ ರೀತಿಯಾದಂತಹ ಪೋಸ್ಟ್ಗಳು ಬಂದಿರುತ್ತೆ ಅದೆಲ್ಲವನ್ನು ಕೂಡ ಬ್ಲಾಕ್ ಮಾಡಲಾಗಿರುತ್ತೆ. ಸರಿಸುಮಾರು ಐವತ್ತು ಅಕೌಂಟ್ಗಳು ಅಂತ ಹೇಳಲಾಗ್ತಾ ಇದೆ. ಮುನ್ನೂರು ಪೋಸ್ಟ್ಗಳನ್ನು ಮಾಡಿರುತ್ತೆ. ಸೊ ಆ ಐವತ್ತು ಅಕೌಂಟ್ಗಳು ಕೂಡ ಈಗ ಬ್ಲಾಕ್ ಆಗಿದೆ. ಬಟ್ ಬೆಂಗಳೂರಿನಲ್ಲಿ ಹೆಚ್ಚು ಹೆಚ್ಚಿಗೆ ಆದಂತಹ ಒಂದು ಗ್ರಾಫ್ ತೋರಿಸ್ತಾ ಇದೆ. ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳ್ನೂರ ಎಂಬತ್ನಾಲ್ಕು ಪ್ರಕರಣ ದಾಖಲಾಗಿರುತ್ತೆ ಇದೇ ಒಂದು ವಿಚಾರವಾಗಿ. ಸೊ ಇಪ್ಪತ್ತೊಂದು ಪರ್ಸೆಂಟ್ ಕೇಸ್ ಹೆಚ್ಚಳ ಆಗಿರುವಂತಹ ಗ್ರಾಫ್ ತೋರಿಸ್ತಾ ಇದೆ. ಸೊ ಇದೆಲ್ಲವನ್ನು ಕೂಡ ನಿಲ್ಲಿಸೋದಕ್ಕೆ ಇಂತಹ ಪೋಸ್ಟ್ಗಳ ಬಗ್ಗೆ ಸುಮೋಟೋ ಕೇಸ್ ದಾಖಲು ಮಾಡಬೇಕು, ಸುಮೋಟೋ ಕೇಸ್ ದಾಖಲಾಗತ್ತೆ ಅನ್ನುವಂತಹ ಎಚ್ಚರಿಕೆ ಸಂದೇಶವನ್ನು ಕೂಡ ಖಾಕಿ ಪಡೆ ರವಾನೆ ಮಾಡ್ತಾ ಇರುವಂಥದ್ದು. ಕ್ರೈಮ್ ರೇಟ್ಸ್ ಇದರಿಂದನೇ ಹೆಚ್ಚಾಗ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ.